ಮಟ್ಟ ಕೊಟ್ಟು ನನಗೆ ಆಮೇಲೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಇದೇನು ಮತ್ತೆ ನಾನು ನಂಬರ್ ಯಾಕೆ ಕೊಟ್ಟನಪ್ಪ ಅಂತ ಸ್ಟಾರ್ಟ್ ಆಗೋಯ್ತು.
ಹಾ.
ನಾವೇನೋ ಕಾಮಿಡಿ ಮಾಡ್ತೀವಿ, ಇದರಿಂದ ಅವ್ರಿಗೆ ಹರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಸೊ ಸ್ನೇಹಿತರೆ, ಇವಾಗ ನೆಕ್ಸ್ಟು ಇನ್ನೊಂದು ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಬಟ್ ನಾನು ಎರಡು ವಿಡಿಯೋನು ಸಪ್ರೇಟಾಗಿಯೇ ಶೇರ್ ಮಾಡ್ಕೊಳ್ತೀನಿ, ಯಾಕಂದರೆ ಲೆಂತಿ ಆಗ್ಬಿಡುತ್ತೆ ಅಂತ ಹೇಳಿ. ಸೊ ಇವಾಗ ನಾವು ಫ್ರ್ಯಾಂಕ್ ಮಾಡ್ತಾ ಇರೋದು ಸುಮಾ ಕುಮಾರ್ ಅಂತ ಹೇಳಿ, ಹೊನಳ್ಳಿ ಸಾರಿ ಸುರುವನ್ನಿ ಯೂಟ್ಯೂಬರು. ರೀಸೆಂಟಾಗಿ ಅವ್ರ ಮನೆ ಗೃಹ ಪ್ರವೇಶಕ್ಕೂ ಹೋಗಿದ್ದೆ. ಸೊ ಇವಾಗ ಅವ್ರಿಗೆ ಫ್ರ್ಯಾಂಕ್ ಮಾಡ್ತಾ ಇದ್ದೀವಿ, ನೋಡೋಣ. ಸೊ ಸಪೋರ್ಟ್ ಗಿರ್ಜಾ ಮಾಡ್ತಿದ್ದಾಳೆ.
अपने फेवरेट गाने को जियो ट्यून बनाने के लिए माई जियो ऐप पर जाएं।
ಸುಮಾ ಕುಮಾರ್ ಕನ್ನಡ ವ್ಲಾಗ್ಸ್. ಸರಿ, ಮಾಡೋಣ, ರಿಸೀವ್ ಮಾಡ್ತಾಳೆ. ನಂಬರ್ ಯಾರು ಕೊಟ್ಟರು ಅಂದ್ರೆ ನಂಬರ್ ಪವಿತ್ರ ಕೊಟ್ಟರು.
Hello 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 ma'am, ನಮಸ್ತೆ.
Hello, hello. ಹಾ.
ಮ್ಯಾಮ್, ಇದು ಸುಮಾ ಕುಮಾರ್ ವ್ಲಾಗ್ಸ್ ಅಲ್ವಾ?
ಹಾ.
ಮ್ಯಾಮ್, ಒಂದು ಪ್ರಮೋಷನ್ ಇತ್ತು, ಮಾಡಿಕೊಡ್ತೀರಾ ಮ್ಯಾಮ್?
ಎಲ್ಲಿ?
ಹೊನ್ನಳ್ಳಿ ಹತ್ರ ಮ್ಯಾಮ್.
ಹೊನ್ನಾಳಿ.
ಹಾಂ ಮ್ಯಾಮ್.
ಹಾ, ಮಾಡ್ತೀನಿ ಮೇಡಮ್.
ಅದೇ ಮ್ಯಾಮ್, ಅಮೌಂಟ್ ಏನು ತೊಗೊತಿದ್ರಿ ಮ್ಯಾಮ್?
ಏನ್ ಪ್ರಮೋಷನ್ ಅಂತ ಕೇಳಿದ್ರೆ ಗೊತ್ತಾದ್ರೆ.
Beauty parlour ma'am.
Beauty parlour.
ಹಾಂ ಮ್ಯಾಮ್.
ಮಾಡ್ತೀನಿ ತಗೊಳ್ಳಿ ಮೇಡಮ್, ನೀವು ಕೊಡಂತ್ರಿ.
ಅದೇ ಏನು ಮ್ಯಾಮ್, ಬಸ್ ಸ್ಟ್ಯಾಂಡ್ ಮುಂದ್ಗಡೆನಾ ಮ್ಯಾಮ್?
ಹಾ.
ಅದೇ ಮ್ಯಾಮ್, ಅಮೌಂಟ್ ಏನು ತೊಗೊತಿದ್ರಿ ಮ್ಯಾಮ್?
ಅಮೌಂಟು ನಿಮ್ಮದೇ ಫಸ್ಟ್ ಪ್ರಮೋಷನ್ನು ಮಾಡಿದ್ರೆ.
ಹೌದಾ ಮ್ಯಾಮ್?
ಬರ್ತೀನಿ ತಗೊಳ್ರಿ, ಯಾವಾಗ ಬರಬೇಕು?
26ಗೆ ಮ್ಯಾಮ್.
26th.
ಹಾಂ ಮ್ಯಾಮ್.
ನಂಬರ್ ಹೇಗೆ ಸಿಕ್ತು?
ಇದು Tejaswini Kannada Vlogs ಅನ್ನೋರು ಕೊಟ್ಟರು ಮ್ಯಾಮ್, ದಾವಣಗೆರೆಯಿಂದ ಮ್ಯಾಮ್.
ಹೌದಾ? ಹಾಂ ಹಾಂ.
ಅದೇ ಮ್ಯಾಮ್, ಮಾಡಿಕೊಡ್ತೀರಾ ಮ್ಯಾಮ್?
ಹಾಂ, ಮಾಡಿಕೊಡ್ತೀನಿ ಮೇಡಮ್.
ಅದೇ ಪ್ರೈಸ್ ಏನು ತೊಗೊತಿದ್ರಿ ಮ್ಯಾಮ್?
ಹಾಂ, ಪ್ರೈಸು ಸ್ವಲ್ಪ ಯೋಚನೆ ಮಾಡಿ ಹೇಳ್ಬೋದಾ?
ಹಾಂ ಮ್ಯಾಮ್.
ಹಾಂ, ಸರಿ. ಎಲ್ಲಿ ಬರುತ್ತೆ ಹೊನ್ನಾಳಿಲಿ?
ಅದೇ ma'am, bus stand opposite ma'am.
Bus stand opposite.
ಹಾಂ ಮ್ಯಾಮ್.
ಹಾಂ, ಸರಿ ಮೇಡಮ್.
ಹಾಂ, thank you ma'am.
So first promotion ಅಂತ ಅವ್ರದ್ದು ಸಿಗ್ಲಿ. ನಿಜವಾಗ್ಲೂ ನಾವು ಫ್ರ್ಯಾಂಕ್ ಮಾಡ್ತಿದ್ದೀವಿ, ಇದರಿಂದ ಅವರಿಗೆ ನಿಜವಾಗ್ಲೂ ಪ್ರಮೋಷನ್ ಸಿಗ್ತಾ ಹೋಗಬೇಕು. ನಾವೇನೋ ಕಾಮಿಡಿ ಮಾಡ್ತೀವಿ, ಇದರಿಂದ ಅವ್ರಿಗೆ ಹರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಇದುವರೆಗೂ ಒಂದು ಪ್ರಮೋಷನ್ ವಿಡಿಯೋ ಅವ್ರು ಮಾಡಿಲ್ವಂತೆ. ಇದೇ ಫಸ್ಟ್ ಪ್ರಮೋಷನ್ ವಿಡಿಯೋ ಆಗಿದ್ರು ಕೂಡ ನಾವು ಫ್ರ್ಯಾಂಕ್ ಮಾಡ್ತಿದ್ದೀವಿ, ಒಂಥರ ಬೇಜಾರು ಕೂಡ ಆಗ್ತಿದೆ, ಮತ್ತೇನೋ ಸುಳ್ಳು ಹೇಳಿ ಮೋಸ ಮಾಡ್ತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿದೆ. ನೋಡೋಣ ಏನು ಹೇಳ್ತಾರೆ, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಕಾಲ್ ಬ್ಯಾಕ್ ಮಾಡ್ತಾರೇನೋ ನೋಡೋಣ.
ಮಾಡ್ಬೇಕಾ?
ಹಲೋ ಹಲೋ,
ಹಲೋ, ನಂಬರ್ ಕೊಟ್ಟಿದ್ದೆ ಯಾರಿಗಾದ್ರು?
ಹ್ಞೂ, ಯಾರೋ ಹೊನ್ನಳ್ಳಿಯವ್ರಂತೆ, ಏನೋ ಬ್ಯೂಟಿ ಪಾರ್ಲರ್ದು ಪ್ರಮೋಷನ್ನು ಅಂತ ಅಂದ್ರ, ಅದಕ್ಕೆ ನೀವು ನೇರ ಆಗ್ತಿರಲ್ಲ, ಅದಕ್ಕೆ ಕೊಟ್ಟಿದ್ದೆ.
ಹಾ. ಹಾ.
ಯಾಕೆ ಏನಂದ್ರು?
ಅದೇ ಫೋನ್ ಮಾಡಿದ್ರು, ಕೇಳ್ದೆ ನಾನ್ ನಂಬರ್ ಯಾರು ಕೊಟ್ರು ಅಂತ.
ಪ್ರಮೋಷನ್ ಅವ್ರೆ ತಾನೆ, ಮತ್ತೇನು ಕಾಡ್ಸಕ್ಕೇನು ಇಸ್ಕೊಂಡಿಲ್ಲ?
ಹಾ, ಇಲ್ಲ ಇಲ್ಲ, ಪ್ರಮೋಷನ್ ಅವರೇ.
ಹಾಂ ಹಾಂ
ಹುಡುಗಿ ಮಾತಾಡಿದ್ದು.
ಹಾಂ, ಹುಡುಗಿನ ನನಗೂ ಹುಡುಗಿನೇ ಮಾಡಿದ್ಲು. ಮತ್ತು ನನಗೆ ಕೊಡೋ ಮಟ್ಟ ಕೊಟ್ಟು ನನಗೆ ಆಮೇಲೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಇದೇನು ಮತ್ತೆ ನಾನು ನಂಬರಾರು ಯಾಕೆ ಕೊಟ್ಟನಪ್ಪ ಅಂತ ಸ್ಟಾರ್ಟ್ ಆಗೋಯ್ತು.
ಹಾ.
ನನಗೆ ಭಯನೇ ಸ್ಟಾರ್ಟ್ ಆಗಿತ್ತು. ಈಗ
ಅದೇ ಅಮೌಂಟ್ ಎಷ್ಟ್ ತಗಂತೀರಿ ಅಂತ ಕೇಳ್ತಿದಾರ ಅವ್ರು. ಅದ್ರ ಬಗ್ಗೆ ನನಗ್ ಗೊತ್ತಿಲ್ಲಲ್ಲ, ಅದಕ್ಕೆ ನಿಮಗ್ ಕೇಳೋಣ ಅಂತ ಮಾಡ್ದೆ.
ನಾನು ಒಂದು ಪ್ರಮೋಷನ್ ವಿಡಿಯೋ ಮಾಡಿಲ್ಲ ರೀ ಇದುವರೆಗೂ.
ನಾನು ಅವ್ರಿಗೆ ಅದೇ ಅಂದೆ, ಈಗ ನಾ ಮಾಡಿದ್ರೆ ನಿಮ್ದೇ ಫಸ್ಟ್ ಪ್ರಮೋಷನ್, ನಂಗೆ ಗೊತ್ತಾಗಲ್ಲ, ಸ್ವಲ್ಪ ಟೈಮ್ ತಗೊಂಡ್ ಹೇಳ್ತೀನಿ ಅಂತ.
ಒಂದು 5,000 ಕೇಳ್ರಿ, ಇಲ್ಲೆಲ್ಲ ಮತ್ತೆ 5-6 ಸಾವಿರಕ್ಕೇನೆ ಮಾಡ್ತಾರೆ. ಒಂದು 5,000 ಇಲ್ಲ ಒಂದು 4,000 ಕೇಳ್ರಿ.
ಹಾ. ಅಷ್ಟೊಂದು.
ಹಾಂ, ಏನು ಅಣ್ಣನ ಕರ್ಕೊಂಡು ಹೋಗ್ತೀರಾ, ನೀವು ಬಸ್ಸಿಗೆ ಹೋಗ್ತೀರಾ?
ಅದೇ ನಾನು ಅದೇ ನಮ್ ತಮ್ಮ ಯಾರನ್ನಾರು ಕರ್ಕೊಂಡ್ ಹೋಗ್ಬೇಕು ವಿಡಿಯೋ ಮಾಡಕ್ಕೆ.
ಮತ್ತೆ ನಿಮ್ಮದು ಪೆಟ್ರೋಲ್ ಖರ್ಚು ಅದೆಲ್ಲ ಗೀಟ್ಬೇಕಲ್ಲ, ಅದಕ್ಕೆ ಒಂದು 4,000 ಕೇಳ್ರಿ, ಏನಂತಾರ ನೋಡ್ರಿ.
ಹಾ ಹಾ. ಹಾ.
ಆಲ್ the ಬೆಸ್ಟ್ ಅಪ್ಪ.
ಅದೇ ನಾನು. ಹಾ, thank you.
ಹಾಂ
ಅದೇ ಇದು ಎರಡನೇ ಪ್ರಮೋಷನ್ ನನಗೆ. ಫಸ್ಟ್ನೇ ಬಂದಿತ್ತು, ನಾನೇ ಮಾಡ್ಲಿಲ್ಲ.
ಹಾಂ ಹಾಂ ಹಾಂ
ನನಗೆ ಗೊತ್ತಾಗಲ್ಲ ಫಸ್ಟ್.
ಹಾಂ ಹಾಂ
ಹಂಗಾಗಿ ಅದಕ್ಕೆ ಮತ್ತೆ ಎಲ್ಲ ಈಗ ಬಿಟ್ಕೊಂತಾನೆ ಹೋದ್ರೆ ಸರಿ ಆಗಲ್ಲ ಅಂತ.
ಹಾಂ ಹಾಂ, ಸರಿ, ಮಾಡಿ ಮಾಡಿ ನೋಡಿ, ಮಾತಾಡಿ.
ಅದಕ್ಕೆ ಕೇಳ್ದೆ. ಹಾ.
ಹಾಂ ಸರಿ.
ಸರಿ.
ಹಲೋ.
ಹಲೋ.
ಹಾಂ ಮ್ಯಾಮ್, ಅದೇ ಪ್ರೈಸ್ ಏನು ಮ್ಯಾಮ್?
ಪ್ರೈಸು ಒಂದು 4,000.
ಅಯ್ಯೋ ಮ್ಯಾಮ್, ಭಾಳ ಆಗುತ್ತೆ ಮ್ಯಾಮ್.
ಭಾಳ ಆಗುತ್ತೆ.
ಹಾಂ ಮ್ಯಾಮ್.
ನೀವ್ ಎಷ್ಟ್ ಕೊಡ್ತೀರಾ?
2K ಕೊಡ್ತೀವಿ ಮ್ಯಾಮ್.
2K?
ಹಾಂ ಮ್ಯಾಮ್. ಇಲ್ಲೆಲ್ಲ ಅಷ್ಟಕ್ಕೆ ಮಾಡ್ತಾರೆ ಮ್ಯಾಮ್. 2K, 1Kಗೆ, 500ಗೆಲ್ಲ ಮಾಡ್ತಾರೆ ಮ್ಯಾಮ್.
ಹೌದಾ?
ಹಾಂ ಮ್ಯಾಮ್.
ಸರಿ ತಗೊಳ್ರಿ, ಬರ್ತೀನಿ. ಯಾವಾಗ ಬರ್ಬೇಕು?
ಅದೇ ಮ್ಯಾಮ್, 26ಗೆ ಬೆಳಗ್ಗೆ ಮ್ಯಾಮ್, 10 ಗಂಟೆಗೆ.
ಹಾ, ಸರಿ ಮೇಡಮ್.
ಹಾಂ ಮ್ಯಾಮ್.
ಹಲೋ.
ಹಾ, ಸರಿ ಮೇಡಮ್, ಬರ್ತೀನಿ.
ಹಲೋ.
ಹಲೋ.
ಸುಮಾ, ನಾನು ಪವಿತ್ರ. ಫ್ರ್ಯಾಂಕ್ ಮಾಡಿದ್ವಿ, ಸಾರಿ.
ಓ.
ಫ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ದೆ ಒಂದು, ನಿನ್ಗೇನೆ ಮಾಡಿದೆ.
ಹಾ. ಥೋ,
ಬೇಜಾರಾದರೆ.
ಬೇಜಾರು?
ನಾನ್ ಎಷ್ಟ್ ಆಸೆ ಇಟ್ಕೊಂಡಿದ್ದೆ.
ಸಾರಿ ಬಾ, ನಾ ಅದೇ ಅನ್ಕೊಂಡೆ, ಎಲ್ಲಿ ಇದೇ ಫಸ್ಟ್ ಪ್ರಮೋಷನ್ ಅಂತ ಬೇರೆ ಅಂತವ್ರೆ, ಎಲ್ಲೋ ನನ್ನಿಂದ ಹರ್ಟ್ ಆಗುತ್ತೆ ಏನೋ ಅನ್ಕೊಂಡಿದ್ದೆ, ಅದಕ್ಕೆ ಜಾಸ್ತಿ ಎಳಿಲಿಲ್ಲ.
ಹ್ಞೂ, ಮತ್ತೆ ಫಸ್ಟ್ ಪ್ರಮೋಷನ್ ಬಂದಿತ್ ನನಗೆ ಹರಿಹರದಿಂದ.
ಹಾಂ ಹಾಂ.
ಅವಾಗ ನಾನ್ ಮಾಡ್ಲಿ ಹೋಗ್ಲಿಲ್ಲ.
ಯಾಕೆ, ಹೋಗ್ಬೇಕಿತ್ತಾನೆ?
ಆವಾಗ ಹೋಗ್ಲಿಲ್ಲ ಅಂದ್ರೆ ಮನೆ ಗೃಹ ಪ್ರವೇಶ ಇತ್ತಲ್ಲ, ಆ ಟೈಮ್ ಮಾಡಿದ್ದವ್ರು.
ಹಾಂ, ಬೇಜಾರಾಯ್ತಾ?
ಆ, ಇಲ್ಲ ಇಲ್ಲ, ತಗೊಳ್ರಿ.
ಸಾರಿ.
ಆ.
ಸರಿ, ಏನು ಮಾಡ್ತಿದ್ರ ಅಣ್ಣ?
ಅವ್ರು ಕೆಲ್ಸಕ್ ಹೋಗ್ಯಾರೆ.
ಚೆನ್ನಾಗಿದ್ದಾರಾ?
ಆ, ಚೆನ್ನಾಗಿದ್ದಾರೆ.
ಬಂದಿದ್ವಿ ನಾವು ಮೊನ್ನೆ ಊರಿಗೆ, ಬಟ್ ಬರಕ್ ಆಗ್ಲಿಲ್ಲ.
ಆ, ನೋಡ್ದೆ, ನೀವು ಕರಿಯಮ್ಮನ್ ದೇವಸ್ಥಾನದೆಲ್ಲ ಫೋಟೋ ಹಾಕಿದ್ರಲ್ಲ, ನಾವು ಹಬ್ಬ ಮಾಡಿರ್ಲಿಲ್ಲ.
ಹಾಂ ಹಾಂ.
ಅದಕ್ಕೆ ನಾನ್ ನಿಮಗ್ ಫೋನ್ ಮಾಡ್ಲಿಲ್ಲ.
ಇಲ್ಲ, ನಾನು ನೈಟ್ ಹೋಗ್ಬಿಟ್ಟು ಮತ್ತೆ ಒಂದು 3 ಗಂಟೆ 4 ಗಂಟೆ ಹಂಗೆ ವಾಪಸ್ ಬಂದ್ಬಿಟ್ವಿ.
ಹೌದಾ?
ಹಂಗಾಗಿ ಬರೋಕ್ಕಾಗಲಿಲ್ಲ, ಇಲ್ಲಾಂದ್ರೆ ಬರ್ತಿದ್ದೆ.
ಹಾ.
ಬೇಜಾರಾಗಿದ್ರೆ ಸಾರಿ ಸುಮಾ.
ಏ, ಇಲ್ಲ ಇಲ್ಲ, ಬೇಜಾರೇನಿಲ್ಲ.
ಓಕೆ ಬಾ.
ಹಾ ಹಾ.
ಇಲ್ಲಿ ಮಾತಾಡ್ತಾರೆ ನೋಡು, ಫ್ರ್ಯಾಂಕ್ ಮಾಡಿದ್ರಲ್ಲ ಅವರೇ.
ಹಾ, ಸರಿ.
Aunty, sorry aunty.
Hello.
Hello aunty, sorry aunty.
ಆ, ಇರ್ಲಿ ಇರ್ಲಿ.
ಹಾಂ.
ಹಾ.
ಓಕೆಪಾ, ಬಾಯ್, thank you.
ಹಾ ಹಾ, ಬಾಯ್.
ಪಾಪ, ಅದೆಷ್ಟು ಬೇಜಾರಾದ್ರು.